Good morning friends, Malathi Cooking Channel ಗೆ ಎಲ್ರಿಗೂ ಸ್ವಾಗತ. ಇವಾಗ ಚಾತುರ್ಮಾಸ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಚಾತುರ್ಮಾಸದಲ್ಲಿ ಬೇಳೆ ಮತ್ತು ಕಾಳುಗಳು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ತರಕಾರಿಗಳಾಗಲಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಶುಂಠಿ ಅಥವಾ ಇಂಗು ಬೇರೆ ಯಾವುದೂ ಬರಲ್ಲ. ಏನಿದ್ರೂ ಬೇಳೆ ಕಾಳುಗಳು ಮತ್ತು ಖಾರಕ್ಕೆ ಬರೀ ಜೀರಿಗೆ ಮತ್ತು ಮೆಣಸು ಇಷ್ಟೇ ಯೂಸ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಾನಿವತ್ತು ಒಂದು ಕಡಲೆಬೇಳೆಯಿಂದ ಮಜ್ಜಿಗೆ ಹುಳಿ ಹೇಗೆ ಮಾಡೋದು, ಮಜ್ಜಿಗೆ ಪಳದಿಯ ಹಾಗೆ ಕಡಲೆಬೇಳೆಯಿಂದ ಒಂದು ಪಲ್ಯ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ಅದಕ್ಕೆ ಬೇಕಾಗಿರುವಂಥ Ingredients ಮತ್ತು ಮಾಡೋ ಪ್ರೋಸೆಸ್ ಏನಿದೆ ಅಂತ ನೋಡ್ಕೊಳ್ಳೋಣ ಈಗ. ಮೊದಲಿಗೆ ನಾನು ಕಡಲೆಬೇಳೆ ಒಂದು ಪಾವಷ್ಟು ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ. ಈ ಕಡಲೆಬೇಳೆನ ನಾನು ಸ್ವಲ್ಪ ಮಜ್ಜಿಗೆ ಪಳದಿಯಕ್ಕೆ ಒಂದು ಸ್ವಲ್ಪ ಪಲ್ಯಕ್ಕೆ ಎರಡಕ್ಕೂ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಪಳದಕ್ಕೆ ನಾನು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ ಇವಾಗ. ಈ ಜೀರಿಗೆ ನಾನು ಮಜ್ಜಿಗೆ ಪಳದಿಯ ಹಾಗೆ ಪಲ್ಯ ಎರಡಕ್ಕೂ ಸೇರಿಸ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ಸ್ವಲ್ಪ, ಇದು ಮಜ್ಜಿಗೆ ಪಳದಿಯಕ್ಕೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇದು ಕಾಳು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಇದು ಪಲ್ಯಕ್ಕೆ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಎಣ್ಣೆ, ಒಗ್ಗರಣೆಗೆ ಎಣ್ಣೆ, ಒಣಕೊಬ್ಬರಿ ತೊಗೊಂಡಿದ್ದೀನಿ. ಕೆಲವರು ಒಣಕೊಬ್ಬರಿ ಕೂಡ ಯೂಸ್ ಮಾಡಲ್ಲ, ಯೂಸ್ ಮಾಡ್ಕೊಳ್ಳೋ ಅಂಥವರು ಒಣಕೊಬ್ಬರಿನೂ ಹಾಕ್ಕೋಬೋದು. ಇಲ್ಲೇ ಇತ್ತು ಅಂದರೆ ಒಣಕೊಬ್ಬರಿ ಬಿಟ್ಟು ಮಿಕ್ಕಿದ್ದ Ingredients ನ ಹಾಕಿ ಮಾಡ್ಕೊಳ್ಬೋದು ಇದನ್ನು. ಹಾಗೆ ಮಜ್ಜಿಗೆ ಪಳದಕ್ಕೆ ನಾನು ಒಂದು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಫಸ್ಟು ನಾವು ಈ ಕಡಲೆಬೇಳೆನ ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಮೂರು ಸತಿ ಇದನ್ನು ಕೂಗಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಪಳದಕ್ಕೆ ಸ್ವಲ್ಪ ಮಸಾಲೆ ನಾವು ರುಬ್ಕೊಂಡು ಬಿಡೋಣ. ಅದಕ್ಕೆ ನಾನು ನೆನೆಸ್ಕೊಂಡಿರೋ ಬೇಳೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಮೆಣಸು ಹಾಕ್ಕೋತಾ ಇದ್ದೀನಿ. ನೋಡಿ ನೀವು ಖಾರ ಹೇಗೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಕೆಲವ್ರಿಗೆ ಮೆಣಸು ಆಗೋದಿಲ್ಲ ಜಾಸ್ತಿ. ಆಮೇಲೆ ಈ ತೆಂಗಿನಕಾಯಿ ತುರಿನಲ್ಲಿ ನಾನು ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ.
ನಾನು ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ಅಂದರೆ ಒಣಕೊಬ್ಬರಿ ಯೂಸ್ ಮಾಡುವಂಥವ್ರು ಒಣಕೊಬ್ಬರಿ ಹಾಕ್ಕೊಳ್ಬೋದು. ಒಣಕೊಬ್ಬರಿ ಯೂಸ್ ಮಾಡಲ್ಲ ಅಂತಂದವರು ಕಡಲೆಬೇಳೆ, ಜೀರಿಗೆ, ಮೆಣಸು ಇಷ್ಟು ಮಾತ್ರ ರುಬ್ಕೋಬೇಕು. ಫ್ರೆಂಡ್ಸ್, ಫಸ್ಟು ನಾವು ಇವಾಗ ಮಜ್ಜಿಗೆ ಪಳದಿಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಸಿಡೀತಾ ಇದೆ. ಇವಾಗ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಹಾಗೆ ಕಡಲೆಬೇಳೆ ಬೇಯಿಸ್ಕೊಂಡಿರೋದ್ರಲ್ಲಿ ಸ್ವಲ್ಪ ಭಾಗ ನಾನು ಮಜ್ಜಿಗೆ ಪಳದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕಡಲೆಬೇಳೆ ಬದಲು ಹೆಸರು ಕಾಳು ಕೂಡ ಯೂಸ್ ಮಾಡ್ಕೊಳ್ಬೋದು. ಹೆಸರು ಕಾಳು ಚೆನ್ನಾಗಿ ನೆನೆಸ್ಕೊಂಡು ಆಮೇಲೆ ನೀವೊಂದು ಮೂರು ಸತಿ ಕುಕ್ಕರಲ್ಲಿ ಕೂಗಿಸ್ಕೊಂಡು ಆ ಹೆಸರು ಕಾಳಿಂದ ಬೇಕಾದರೂ ಮಾಡ್ಕೋಬೋದು. ಇವಾಗ ನಾವು ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಮಿಕ್ಸಿ ತೊಳೆದಿರೋ ನೀರು ಹಾಕ್ಕೋತಾ ಇದ್ದೀನಿ ಈಗ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಇದೆಲ್ಲ ಮಸಾಲೆ ಒಂದು ನಿಮಿಷ ಕುದೀಲಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಳ್ಳೋಣ. ಈಗ ಇನ್ನೂ ಒಂದು ಸ್ವಲ್ಪ ಮೊಸರು ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಇವಾಗ ಕುದೀತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಇದಾಗಿದೆ ಇದು. ಫ್ರೆಂಡ್ಸ್, ಇವಾಗ ಮಜ್ಜಿಗೆ ಹುಳಿಗೆ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಒಂದು ಕಡಾಯಿ ಇಟ್ಕೊಂಡು ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಇವಾಗ. ಒಗ್ಗರಣೆ ಅಂದರೂ ಕೂಡ ಬೇರೆ ಏನೂ ಇಲ್ಲ, ಇದಕ್ಕೆ ಜೀರಿಗೆ ಮತ್ತು ಮೆಣಸಿನ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ. ಇವಾಗ ಈ ಗ್ಯಾಸ್ ಆಫ್ ಮಾಡಿಬಿಡೋಣ. ಒಗ್ಗರಣೆನ ಇದ್ರ ಮೇಲೆ ಹಾಕ್ಕೊಳ್ಳೋಣ ಈಗ. ಫ್ರೆಂಡ್ಸ್, ಇವಾಗ ನಾನು ಕಡಲೆಬೇಳೆಯಿಂದ ಮಾಡಿರೋಂಥ ಮಜ್ಜಿಗೆ ಹುಳಿನ ಒಂದು ಬೌಲ್ಗೆ ಬಗ್ಸ್ಕೊಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಪಳದಕ್ಕೆ ಈಗ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ನಾನು ಸೇಮ್ ಕಡಾಯಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಕಡಲೆಬೇಳೆ ಪಲ್ಯ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನಿವಾಗ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಳ್ಳೋಣ, ಹಾಗೆ ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಶಿನ ಹಾಕ್ಕೊಳ್ಳೋಣ. ಈಗ ಬೇಯಿಸ್ಕೊಂಡಿರೋಂಥ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ನಿಮಿಷ ಇದನ್ನು ಹುರ್ಕೊಳ್ಳೋಣ ಈ ಥರ. ಹಾಗೆ ಸ್ವಲ್ಪ ಒಣಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಯೂಸ್ ಮಾಡಲ್ಲ, ಕಾ ಕೆಲವರು ಈವನ್ ಒಣಕೊಬ್ಬರಿ ಕೂಡ ಯೂಸ್ ಮಾಡಲ್ಲ. ಅಂಥವರು ಬರೀ ಜೀರಿಗೆ ಮೆಣಸಿನ ಒಗ್ಗರಣೆ ಹಾಕ್ಕೊಂಡು ಅರಶಿನ ಹಾಕಿ ಉಪ್ಪು ಹಾಕಿ ಹಾಗೆ ತೆಗೆದಿಟ್ಕೋಬೋದು. ಒಣಕೊಬ್ಬರಿ ತಗೊಳ್ಳೋ ಅಂಥವರು ಈ ಥರ ಒಣಕೊಬ್ಬರಿ ಕೂಡ ಸೇರಿಸ್ಕೊಂಡು ಈ ಪಲ್ಯ ರೆಡಿ ಮಾಡ್ಕೊಳ್ಬೋದು. ಇದಾಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡ್ಬಿಡೋಣ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಚಾತುರ್ಮಾಸ ಕಾಲದಲ್ಲಿ ಮಾಡ್ಕೊಳ್ಳುವಂತಹ ಈ ಕಡಲೆಬೇಳೆ ಮಜ್ಜಿಗೆ ಪಳದಿಯ ರೆಡಿಯಾಗಿದೆ. ಹಾಗೆ ಕಡಲೆಬೇಳೆಯಿಂದ ಮಾಡಿರುವಂತಹ ಈ ಪಲ್ಯ ಕೂಡ ರೆಡಿಯಾಗಿದೆ. ಮೆಣಸು ಜೀರಿಗೆ ಹಾಕಿ ಮಾಡಿರೋ ಪಲ್ಯ ಇದು ಕೂಡ ರೆಡಿಯಾಗಿದೆ. ಎರಡು ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ.
ಇದಕ್ಕೆ ಅಲಂಕಾರಕ್ಕೆ ಕರಿಬೇವಾಗಲಿ ಕೊತ್ತಂಬರಿ ಆಗಲಿ ಏನೂ ಇರೋದಿಲ್ಲ. ಯಾವುದೇ ಖಾರ ಆಗಲಿ ಒಗ್ಗರಣೆ ಆಗಲಿ ಎಲ್ಲದಕ್ಕೂ ಇದಕ್ಕೆ ಜೀರಿಗೆ ಮೆಣಸು ಎರಡೇ. ಈ ನೀವು ಇದನ್ನು ಈ ಚಾತುರ್ಮಾಸ ಕಾಲದಲ್ಲಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.